ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಬಹುಭುಜಾಕೃತಿಗಳು ಅಂದ್ರೇನು, ನಿಯಮಿತ ಬಹುಭುಜಾಕೃತಿ ಅಂದ್ರೇನು, ನಿಯಮಿತ ಬಹುಭುಜಾಕೃತಿಯ ಸುತ್ತಳತೆ ಕಂಡುಹಿಡಿಯುವಂಥ ಸೂತ್ರ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಬಹುಭುಜಾಕೃತಿಗಳು ಏನು? ಬಹುಭುಜಾಕೃತಿಗಳು ಅಂದರೆ ಮೂರು ಮತ್ತು ಮೂರಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿರುವಂಥ ಆಕೃತಿಯನ್ನು ನಾವು ಬಹುಭುಜಾಕೃತಿ ಅಂದರೆ ಮೂರು ಮತ್ತು ಮೂರಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿದ್ರೆ ಅದನ್ನು ನಾವು ಬಹುಭುಜಾಕೃತಿ ಅಂತ ಹೇಳಿ ಕರಿತೇವೆ. ಉದಾಹರಣೆ ತ್ರಿಭುಜ, ಚೌಕ, ಸಮಾಂತರ ಚತುರ್ಭುಜ, ಆಯತ, ತ್ರಾಪಿಜ್ಯ, ವಜ್ರಾಕೃತಿ, ಷಡ್ಭುಜ, ಪಂಚಭುಜಾಕೃತಿ ಇವೆಲ್ಲವೂ ಕೂಡ ಬಹುಭುಜಾಕೃತಿಗೆ ಉದಾಹರಣೆಗಳಾಗಿವೆ. ಇನ್ನು ನಿಯಮಿತ ಬಹುಭುಜಾಕೃತಿ. ನಿಯಮಿತ ಬಹುಭುಜಾಕೃತಿ ಅಂದರೆ ಬಹುಭುಜಾಕೃತಿಯ ಎಲ್ಲ ಬಾಹುಗಳ ಅಳತೆ ಮತ್ತು ಒಳಕೋನಗಳ ಅಳತೆ ಸಮವಾಗಿದ್ದರೆ ಅದನ್ನು ನಿಯಮಿತ ಬಹುಭುಜಾಕೃತಿ ಅಂತ ಹೇಳಿ ಕರಿತೇವೆ. ಅಂದರೆ ಒಂದು ಬಹುಭುಜಾಕೃತಿಯ ಎಲ್ಲ ಒಂದು ಬಾಹುಗಳು ಒಂದೇ ಅಳತೆಯನ್ನು ಹೊಂದಿರ್ತವೆ ಮತ್ತು ಆ ಕೋನಗಳ ಅಂದರೆ ಒಳಕೋನಗಳ ಅಳತೆ ಒಂದೇ ಅಳತೆಯನ್ನು ಹೊಂದಿದಾಗ ಅದನ್ನು ನಾವು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ. ಅಂದರೆ ಬಹುಭುಜಾಕೃತಿಯ ಎಲ್ಲ ಬಾಹುಗಳ ಅಳತೆ ಮತ್ತು ಒಳಕೋನಗಳ ಅಳತೆ ಸಮವಾಗಿದ್ದರೆ ಅದನ್ನು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ. ಉದಾಹರಣೆ ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದಲ್ಲಿ ಏನಾಗಿರ್ತದೆ ಅಂದರೆ ಎಲ್ಲ ಬಾಹುಗಳ ಅಳತೆ ಒಂದೇ ಆಗಿರ್ತದೆ. ಇನ್ನು ಚೌಕದಲ್ಲೂ ಕೂಡ ಚೌಕ ನಾಲ್ಕು ಬಾಹುಗಳನ್ನು ಹೊಂದಿರ್ತದೆ. ಆ ನಾಲ್ಕು ಬಾಹುಗಳು ಕೂಡ ಒಂದೇ ಅಳತೆಯನ್ನು ಹೊಂದಿರ್ತವೆ. ಮತ್ತು ನಿಯಮಿತ ಪಂಚಭುಜಾಕೃತಿ. ಇಲ್ಲಿ ನಿಯಮಿತ ಅಂದಾಗ ಎಲ್ಲ ಬಾಹುಗಳ ಅಳತೆ ಒಂದೇ ಸಮನಾಗಿರುತ್ತೆ. ಪಂಚಭುಜ ಅಂದರೆ ಐದು ಬಾಹುಗಳ ಅಳತೆಯೂ ಕೂಡ ಒಂದೇ ಸಮನಾಗಿರುತ್ತೆ. ಇನ್ನು ನಿಯಮಿತ ಷಡ್ಭುಜ, ಷಡ್ಭುಜ ಅಂದರೆ ಆರು ಭುಜ. ನಿಯಮಿತ ಅಂದಾಗ ಎಲ್ಲ ಬಾಹುಗಳ ಅಳತೆ ಒಂದೇ ಅಳತೆಯನ್ನು ಹೊಂದಿರ್ತದೆ. ಇನ್ನು ನಿಯಮಿತ ಬಹುಭುಜಾಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಏನು ಅಂದಾಗ, ಈಗ ಫಾರ್ ಎಕ್ಸಾಂಪಲ್ ಸಮಬಾಹು ತ್ರಿಭುಜದ ಸುತ್ತಳತೆ ಅಂದರೆ ಸುತ್ತಳತೆ ಕಂಡುಹಿಡಿಯುವಂಥ ಸೂತ್ರ ಏನಾಗಿರುತ್ತೆ ಅಂದರೆ ಯಾವುದೇ ಒಂದು ಬಹುಭುಜಾಕೃತಿಯ ಗೆ ಅಂದರೆ ಆ ಬಹುಭುಜಾಕೃತಿ ಎಷ್ಟು ಬಾಹುಗಳನ್ನು ಹೊಂದಿರುತ್ತೆ ಅದನ್ನು ನಾವು ತಗೋಬೇಕು. ಇಂಟು ಒಂದು ಬಾಹುವಿನ ಉದ್ದವನ್ನು ತೆಗೆದುಕೊಂಡಾಗ ಆಗ ಆ ಅದು ಆ ಬಹುಭುಜಾಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ಆಗ್ತದೆ. ಯಾವುದೇ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಸಮಬಾಹು ತ್ರಿಭುಜದ ಸುತ್ತಳತೆ ಅಂದಾಗ ಸಮಬಾಹು ತ್ರಿಭುಜ ತ್ರಿಭುಜ ಅಂದಾಗ ಮೂರು ಬಾಹುಗಳಿರುತ್ತೆ. ಮೂರು ಬಾಹುಗಳನ್ನು ಬರ್ ಅಂದರೆ ಮೂರು ಇಂಟು ಅದರಲ್ಲೂ ಒಂದು ಬಾಹುವಿನ ಅಳತೆಯನ್ನು ತಗೋಬೇಕು, ಒಂದು ಬಾಹುವಿನ ಉದ್ದ. ಹಾಗಾದರೆ ಸಮಬಾಹು ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಏನಾಗ್ತದೆ? ಮೂರು ಇಂಟು ಒಂದು ಬಾಹುವಿನ ಉದ್ದ. ಅದೇ ಚೌಕವನ್ನು ತೆಗೆದುಕೊಂಡಾಗ ನಾಲ್ಕು ಇಂಟು ಒಂದು ಬಾಹುವಿನ ಉದ್ದ. ಅದೇ ರೀತಿ ನಿಯಮಿತ ಪಂಚಭುಜಾಕೃತಿಯ ಒಂದು ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಏನಾಗ್ತದೆ? ಪಂಚಭುಜಾಕೃತಿ ಅಂದರೆ ಐದು ಬಾಹುಗಳಿರ್ತದೆ. ನಿಯಮಿತ ಅಂದಾಗ ಎಲ್ಲ ಐದು ಬಾಹುಗಳು ಒಂದೇ ಅಳತೆಯನ್ನು ಹೊಂದಿರ್ತವೆ. ಸೊ ಐದು ಇಂಟು ಒಂದು ಬಾಹುವಿನ ಉದ್ದ ಆಗ್ತದೆ. ಅದೇ ರೀತಿ ಷಡ್ಭುಜ, ಷಡ್ಭುಜ ಅಂದಾಗ ಆರು ಬಾಹುಗಳಿರ್ತದೆ. ಆರು ಬಾಹುಗಳ ಲೀವ್ ಅಂದರೆ ಒಂದು ಬಾಹುವಿನ ಅಳತೆ ತಗೋಬೇಕು. ಆರು ಇಂಟು ಎಷ್ಟು ಬಾಹು ಇರುತ್ತೆ? ಆರು ಬಾಹು ಇರುತ್ತೆ. ಆರು ಇಂಟು ಒಂದು ಬಾಹುವಿನ ಉದ್ದ. ಈ ರೀತಿಯಾಗಿ ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಬೋದು. ಅಂದರೆ ಆ ಒಂದು ನಿಯಮಿತ ಬಹುಭುಜಾಕೃತಿ ಎಷ್ಟು ಬಾಹುಗಳನ್ನು ಒಳಗೊಂಡಿದೆ ಅದನ್ನು ಬರಿಬೇಕು. ಒಟ್ಟು ಬಾಹುಗಳು ಎಷ್ಟಿರುತ್ತೆ ಇಂಟು ಅದರಲ್ಲಿ ಒಂದು ಬಾಹುವಿನ ಉದ್ದವನ್ನು ತೆಗೆದುಕೊಂಡು ಗುಣಿಸಿದಾಗ ನಿಯಮಿತ ಬಹುಭುಜಾಕೃತಿಯ ಸುತ್ತಳತೆ ಕಂಡು ಬರುತ್ತೆ. ಇದಿಷ್ಟು ಇವತ್ತಿನ ತರಗತಿಯಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.